ಸೇವೆಯನ್ನು ನೆರವೇರಿಸಿ ಮುಖ್ಯ ಅತಿಥಿಗಳಿಗೆ ಆಗಮಿಸಿದಂಥ ಡಾಕ್ಟರ್ ಶೇಖರ್ ಸಜ್ಜನ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಐದು ನಿಮಿಷ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತೇಳಿ ಅವರಲ್ಲಿ ಕೇಳ್ತಿದ್ದೇನೆ.
ಸಿದ್ಧಾಂತ ಶಿಖಾಮಣಿ ಪ್ರವಚನದ ಐದನೇ ದಿವಸದ ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀಮದ್ ಕಾಶಿ ಜ್ಞಾನ ಶಿವಾಸನಾಧೀಶ್ವರ ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ನಮಿಸಿ, ನುಡಿಸೇವೆಯನ್ನು ಗೈಯಲಿರುವ ಮಲ್ಲಿಕಾರ್ಜುನ ಸ್ವಾಮೀಜಿಗಳಿಗೂ ಕಲ್ಲಯ್ಯಜ್ಜನವರಿಗೂ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಹಿರಿಯರಿಗೂ ಭಕ್ತಾದಿಗಳಿಗೂ ನಮಿಸುತ್ತಾ, ನಮ್ಮ ದೇಶದ ಪರಂಪರೆ ಇತಿಹಾಸದ ಬಗ್ಗೆ ಶ್ರೀಗಳು ನಿನ್ನೆ ತಮ್ಮ ಆಶೀರ್ವಚನದಲ್ಲಿ ಹೇಳಿದರು. ಭಾರತದ ಇತಿಹಾಸ ಐದು ಸಾವಿರ ವರ್ಷಕ್ಕಿಂತ ಹಿಂದೆ ಹೋಗ್ತದೆ. ಪುರಾತತ್ವ ಇಲಾಖೆಯಲ್ಲಿ ಅನೇಕ ಸಂಶೋಧನೆಗಳನ್ನು ಮಾಡಿದಾಗ ಶಿವಲಿಂಗಗಳು ಐದರಿಂದ ಏಳು ಸಾವಿರ ವರ್ಷದ ಶಿವ ಶಿವಲಿಂಗಗಳು ಅಫಘಾನಿಸ್ತಾನದಲ್ಲಿ ದೊರೆತಿದ್ದಾವೆ. ಎಲ್ಲಿ? ಅಫಘಾನಿಸ್ತಾನದಲ್ಲಿ ದೊರೆತಿದೆ. ಅಂದ್ರೆ ಈ ಸನಾತನ ಧರ್ಮ ಐದರಿಂದ ಏಳು ಸಾವಿರ ವರ್ಷದ ಇತಿಹಾಸ. ಆ ಸಂಸ್ಕಾರ ಸಂಸ್ಕೃತಿ ನಮ್ಮ ದೇಶದಲ್ಲಿ ಅಳವಡಿಸಿಕೊಂಡು ಬಂದಿದೆ. ಈ ತರದ ದೇಶ ಐದು ಸಾವಿರ ವರ್ಷದ ಸಂಸ್ಕಾರ ಸಂಸ್ಕೃತಿಯನ್ನು ಹೊಂದಿದಂಥ ದೇಶ ಇಡೀ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಇಡೀ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಾವು ಇವತ್ತೆಲ್ಲ ನಮ್ಮ ಡಾಕ್ಟರ್ಸ್ ಎಲ್ಲ ಇಂಜಿನಿಯರ್ಸ್ ಇಂಗ್ಲೆಂಡ್ ಅಮೇರಿಕಕ್ಕೆ ಹೋಗ್ತಾರೆ. ಅಮೇರಿಕ ಕಂಡುಹಿಡಿದು ಎಷ್ಟು ವರ್ಷ ಆಯ್ತು ಗೊತ್ತಾ? ಕೇವಲ ಐನೂರು ವರ್ಷ. ಐನೂರು ವರ್ಷ ಅಷ್ಟೇ ಅಮೇರಿಕ. ಹಾಗಾದ್ರೆ ಮೊದಲು ಅಮೇರಿಕ ಇದ್ದಿಲ್ಲನ್ರಿ ಅಂತ ಕೇಳ್ಬೋದು ನೀವು. ಇತ್ತು. ಅಲ್ಲಿ ಮೂಲ ನಿವಾಸಿಗಳು ಇದ್ರು. ಕ್ರಿಸ್ಟಫರ್ ಕೊಲಂಬಸ್ ಯುರೋಪದಿಂದ ಅಮೇರಿಕಕ್ಕೆ ಹೋದ ಕಂಡು ಹಿಡಿದಾಗ ಅವ ಏನು ತಿಳ್ಕೊಂಡ, ಇದು ಭಾರತ ಅಂತ ಕಂಡುಹಿಡ್ದ ಹೇಳಿದ. ಆದ್ರೆ ಅಲ್ಲಿ ನೋಡಿದ್ರೆ ಎಲ್ಲರೂ ಕೆಂಪಗಿದ್ರು. ಅದಕ್ಕೆ ಅವನ ಭಾರತೀಯರು ಕಪ್ಪಗೆ ಇರ್ತಾರೆ, ಹಾಗಾದ್ರೆ ಇವರು ರೆಡ್ ಇಂಡಿಯನ್ಸ್ ಅಂತ ಕಂಡುಹಿಡಿದ ಅವ್ರ ಮೂಲ ನಿವಾಸಿಗಳು. ಇವರು ಯಾರೂ ಇಲ್ಲ ಅಮೇರಿಕದಲ್ಲಿ. ಈಗ ರೆಡ್ ಇಂಡಿಯನ್ಸ್ ಅಮೇರಿಕದಲ್ಲಿ ಯಾರೂ ಇಲ್ಲ.
ಯುರೋಪದಿಂದ ಹೋದಂಥ ವಸಾಹತುಶಾಹಿಗಳು ಅವರನ್ನೆಲ್ಲ ಕೊಂದು ಅದನ್ನ ಅಕ್ಯುಪೈ ಮಾಡಿದರು ಐದ್ನೂರು ವರ್ಷದಿಂದ. ಇನ್ನು ಮುಂದುವರೆದ ಅದನ್ನ ಇನ್ನೊಂದು ದೇಶ ಆಸ್ಟ್ರೇಲಿಯಾ, ಕೇವಲ ಎರಡ್ನೂರು ವರ್ಷ, ಕೇವಲ ಎರಡ್ನೂರು ವರ್ಷ. ಆಸ್ಟ್ರೇಲಿಯಾ ಹೇಗಿದೆ ಅಂದ್ರೆ ಒಂದು ನಡುಗಡ್ಡೆ, ನಡುವೆಲ್ಲ ಮರುಭೂಮಿ, ಸುತ್ತಲೂ ಮಾತ್ರ ಜನವಸತಿ. ಇಂಥ ಒಂದು ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಅಮೇರಿಕ ನಮಗೆ ಸಂಸ್ಕಾರದಲ್ಲಿ, ಸಂಸ್ಕೃತಿಯಲ್ಲಿ, ಇತಿಹಾಸದಲ್ಲಿ ಎಂದೂ ನಮಗೆ ಸಮನಾಗಲಿಕ್ಕೆ ಅವು ಸಾಧ್ಯ ಇಲ್ಲ. ಆ ಒಂದು ಸಂಸ್ಕಾರ ಸಂಸ್ಕೃತಿಯನ್ನ ಕಳೆದ ಐದರಿಂದ ಏಳು ಸಾವಿರ ವರ್ಷ ನಾವು ಅದನ್ನೇ ಬಳಸ್ತಾ ಬಂದಿದ್ದೇವೆ, ಅದನ್ನು ಪಾಲಿಸ್ತಾ ಬಂದಿದ್ದೇವೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವೆಲ್ಲ ಪಾಶ್ಚಾತ್ಯೀಕರಣ ಅಂದ್ರೆ ವೆಸ್ಟರ್ನೈಸೇಷನ್ ಅಂದ್ರೆ ಮನುಷ್ಯ ಮನುಷ್ಯರ ಸಂಬಂಧವನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ತಂದೆ ಮಕ್ಕಳ ಸಂಬಂಧ, ಬಂಧುಗಳ ಸಂಬಂಧ. ಇಂದು ಕುಟುಂಬ ಅವಾಗ ಹಳೆ ಕಾಲದಲ್ಲಿ ಕೂಡು ಕುಟುಂಬಗಳು, ತಂದೆ ತಾಯಿ ಅಣ್ಣ ತಮ್ಮ ಅವರ ಮಕ್ಕಳು ಎಲ್ಲರೂ ಕೂಡು ಕುಟುಂಬ ಇರ್ತಿತ್ತು. ಆದ್ರೆ ಈಗ ಕುಟುಂಬ ಅಂದ್ರೆ ಕೇವಲ ಗಂಡ ಹೆಂಡತಿ ಮಕ್ಕಳು ಅನ್ನುವಂಥದ್ದು. ಈ ಸಂಬಂಧ ಎದರಿಂದ ಆಗಿದೆ ಅಂದ್ರೆ ಸ್ವಾರ್ಥ. ಅಮೇರಿಕ ನಮ್ಮ ದೇಶದಲ್ಲಿ ಒಂದೇ ಮುಖ್ಯವಾಗಿ ಬದಲಾವಣೆ ಏನಂದ್ರೆ, ಅಮೇರಿಕದಲ್ಲಿ ಯಾರು ಹೆಚ್ಚು ಶ್ರೀಮಂತರಿರ್ತಾರೆ ಅವ್ರನ್ನ ಸನ್ಮಾನ ಮಾಡ್ತಾರೆ. ಜುಕರ್ಬರ್ಗ್ ಹೆಸರು ಕೇಳಿರ್ಬಹುದು, ಅಲಾನ್ ಮಸ್ಕ್ ಹೆಸರು ಕೇಳಿರ್ಬಹುದು, ಯಾಕಂದ್ರೆ ಅವ್ರು ಶ್ರೀಮಂತರು. ನಮ್ಮ ದೇಶದಲ್ಲಿ ತದ್ವಿರುದ್ಧ. ನಮ್ಮ ದೇಶದಲ್ಲಿ ಯಾರು ಹೆಚ್ಚಿಗೆ ತ್ಯಾಗ ಮಾಡ್ತಾರೆ ಅವ್ರನ್ನ ನಾವು ನೆನಪಿಡ್ತೀವಿ. ಮಹಾವೀರ, ಬುದ್ಧ ಅಂದ್ರೆ ನಮ್ಮ ದೇಶದಲ್ಲಿ ಪರಂಪರೆ ಏನಂದ್ರೆ ತ್ಯಾಗ ಯಾರು ಮಾಡ್ತಾರೆ ಅವ್ರನ್ನ ನಾವು ನೆನಪಿಡ್ತೀವಿ. ಯಾರು ಸ್ವಾರ್ಥಿಗಳಾಗಿ ಏನು ಆ ಹಣವನ್ನು ಗಳಿಸಿದ್ರೆ ನಾವು ನೆನಪಿಡೋದಿಲ್ಲ. ಆದ್ರೆ ವೆಸ್ಟರ್ನೈಸೇಷನ್ ಮತ್ತು ನಮ್ಮ ದೇಶದಲ್ಲಿ ಇದೇ ಒಂದು ಬದಲಾವಣೆ, ಈ ಒಂದು ವ್ಯತ್ಯಾಸ. ಹೀಗಾಗಿ ನಮ್ಮ ದೇಶದ ಸಂಸ್ಕೃತಿ, ಸಂಸ್ಕಾರ, ಮಹಾಭಾರತ ಇತಿಹಾಸ ಹಾಗೂ ರಾಮಾಯಣದ ಇತಿಹಾಸದಲ್ಲಿ ನಮ್ಮ ಸಂಸ್ಕಾರವನ್ನು ಹೇಳ್ತದೆ. ನಾವು ಹೇಗಿರ್ಬೇಕು ಅನ್ನುವಂಥದ್ದು ರಾಮಾಯಣದಲ್ಲಿ ಒಂದು ಮಾತು ಬರ್ತದೆ. ವಾಲಿ ಸುಗ್ರೀವರ ಯುದ್ಧದ ನಂತರ ರಾಮನ್ನೇ ಪಟ್ಟಾಭಿಷೇಕಕ್ಕೆ ವಾಲಿ ಪಟ್ಟಾಭಿಷೇಕ, ಸುಗ್ರೀವರ ಪಟ್ಟಾಭಿಷೇಕ ಕರೀತಾರೆ. ಅವಾಗ ರಾಮ ಹೇಳ್ತಾನೆ, ನಾನು ವನವಾಸದಲ್ಲಿರುವುದರಿಂದ ಪಟ್ಟಣದಲ್ಲಿ ಪ್ರವೇಶಿಸುವುದು ನಿಷಿದ್ಧ, ಹೀಗಾಗಿ ನಾನು ಬರುದಿಲ್ಲ ಅಂತ. ಅಂದ್ರೆ ಆತ್ಮಸಾಕ್ಷಿ ಅನ್ನುವಂಥದ್ದು ಇಲ್ಲಿ ಬರ್ತದೆ. ಇದು ನಮ್ಮ ಇತಿಹಾಸದಲ್ಲಿ, ನಮ್ಮ ಸಂಸ್ಕಾರದಲ್ಲಿ ಕೂಡಿ ಬಂದಿದೆ. ಅಂಥ ಒಂದು ಇತಿಹಾಸವನ್ನ ನಾವೆಲ್ಲರೂ ಉಳಿಸಿಕೊಳ್ಳುವಂತ ಇತಿಹಾಸ ಒಂದು ಸಂದರ್ಭದಲ್ಲಿ ಶ್ರೀಗಳು ಇಲ್ಲಿ ಬಂದು ನಾ ಗದಗ ಬೆಟಗೇರಿ ಎಲ್ಲ ಜನರಿಗೆ ಆಶೀರ್ವಚನಗಳ ಮೂಲಕ ನಮ್ಮ ಸಂಸ್ಕಾರವನ್ನ ಮತ್ತೊಮ್ಮೆ ಪುನರ್ಪಿ ಸ್ಥಾಪಿಸಲು ಪ್ರಯತ್ನಿಸಿದ ಅದು ನಮಗೆಲ್ಲ ಸಂತೋಷ ತಂದಿದೆ ಅಂತ ಹೇಳ್ತಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಡಾಕ್ಟರ್ ಶೇಖರ್ ಸಜ್ಜನ್ ಅವರಿಗೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈ ಒಂದು ಕಾರ್ಯಕ್ರಮದ ಸಮಾರಂಭಕ್ಕೆ ಐವತ್ತೊಂದು ಸಾವಿರ ರೂಪಾಯಿಗಳನ್ನು ದೇಣಿಯಾಗಿ ನೀಡಿದಂಥ ಸನ್ಮಾನ್ಯ ಶ್ರೀ ಪೀರ್ ಸಾಬ್ ಕೌತಾಳ್ ಅವರು, ಉಪಾಧ್ಯಕ್ಷರು, ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಉಪಾಧ್ಯಕ್ಷರಾದ ಸನ್ಮಾನ್ಯ ಪೀರ್ ಸಾಬ್ ಕೌತಾಳ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಕೂಡ ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳ್ಬೇಕಂತೇಳಿ ಅವರಲ್ಲಿ ಕೇಳ್ತಾ ಇದ್ದೆ.
ಪಡ್ತೇನೆ. ಈ ಜಗತ್ತಿರೋದು ಒಂದ, ಜಗತ್ತು ಎರಡು ಏನ್ರ ಅದಾವನ್ರಿವ? ಜಗತ್ತು ಒಂದೈತಿ. ಜಗತ್ತು ಒಂದೈತಂದ್ರೆ ಜಗತ್ತಿಗೆ ದೇವರು ಒಬ್ಬನ ಅದಾನ. ಜಗತ್ತು ಒಂದೈತಂದ್ಮೇಲೆ ಜಗತ್ತಿಗೆ ದೇವರು ಒಬ್ಬ ಅದಾನ. ನಾವು ಕರ್ಕೊಂಡ್ವಿ ದೇವನೊಬ್ಬ ನಾಮ ಹಲವು. ಯಾರೋ ರಾಮ್ ಅಂತ ಕರ್ಕೊಂಡ, ಯಾರೋ ರಹೀಮ್ ಅಂತ ಕರ್ಕೊಂಡ, ಯಾರೋ ಶಿವ ಅಂತ ಕರ್ಕೊಂಡ, ಯಾರೋ ಅಲ್ಲಾ ಅಂತ ಕರ್ಕೊಂಡ, ಯಾರೋ ಜೀಸಸ್ ಅಂತ ಕರ್ಕೊಂಡ. ಈ ಜಗತ್ತು ಒಂದೈತಂದ್ರೆ ಈ ಜಗತ್ತಿಗೆ ದೇವರು ಒಬ್ಬರ ಅದಾನ. ನಾವೆಲ್ಲ ಮಾಡ್ಕೊಂಬಿಟ್ವಿ ಬೇರೆ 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 ರೀತಿಯಿಂದ. ಒಂದು ನೀರು ಇರ್ತೈತಿ, ನೀರು ನೀರಿಗೆ ಇಂಗ್ಲೀಷ್ನೊಳಗೆ ವಾಟರ್ ಅಂತಾರ, ಹಿಂದಿ ಒಳಗೆ ಪಾನಿ ಅಂತಾರ, ತಮಿಳೊಳಗೆ ತ ಒಂದು ನೀರಿಗೆ ಒಂದು ಸಾವಿರ ಹೆಸರು ಅದಾವಂದ್ರೆ ಜಗತ್ತ ಸೃಷ್ಟಿ ಮಾಡಿದಂಥ ಪರಮಾತ್ಮ ಎಷ್ಟು ಹೆಸರು ಇರಬಹುದು. ಅದನ್ನು ನಾವು ಸೂಕ್ಷ್ಮ ಅವಲೋಕನ ಮಾಡಬೇಕು. ಹ್ಞೂ ಈಗ ಸಾಮಾನ್ಯವಾಗಿ ಮೊಟ್ಟ ಮೊದಲು ಮನುಷ್ಯ ಮನುಷ್ಯಾಗ ನಾವು ಸಾಕಷ್ಟು ಗ್ರಂಥದೊಳಗೆ ಓದ್ತೀವಿ. ಅವು ಸನಾತನ ಗ್ರಂಥಗಳಿರ್ಬೋದು, ಇಸ್ಲಾಂ ಗ್ರಂಥಗಳಿರ್ಬೋದು. ನಮ್ಮ ಖುರಾನ್ ಒಳಗೆ ಒಂದು ಮಾತು ಬರ್ತೈತೆ, ಅಶ್ರಫುಲ್ ಮಕ್ಲೂಕಾತ್ ಅಂತಂದ. ಅಂದ್ರೆ ಶ್ರೇಷ್ಠವಾದಂಥ ಜೀವರಾಶಿ ಅಂತ ಮನುಷ್ಯ ಹೇಳ್ಯಾನ ಪರಮಾತ್ಮ.
ಸೃಷ್ಟಿ ಮಾಡ್ಬೇಕಂದ್ರೆ ನ ಎಂಬತ್ತ ಐದು ಸಾ ಎಂಬತ್ತೈದು ಸಾವಿರ ಕೋಟಿ ಜೀವರಾಶಿಗಳನ್ನು ಈ ಭೂಮಿ ಮೇಲೆ ಸೃಷ್ಟಿ ಮಾಡ್ಯಾನಂತಂದು ನಾವು ಎಲ್ಲ ಗ್ರಂಥಗಳಿಗೆ ಓದಿವಿ. ಅದ್ರೊಳಗೆ ನಾಲ್ಕು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಯಾನಂತ. ಅಂಡಜ, ಪಿಂಡಜ, ಉದ್ವೇಜ, ಸೌತೇಜ. ಅಂಡಜ ಅಂದ್ರೆ ತತ್ತಿಯಿಂದ ಯಾವ ಮರಿ ಹಾಕ್ತಾವು ಅವು ಅಂಡಜ, ತತ್ತಿಯಿಂದ ಮರಿ ಮಾಡೋದು. ಕಿವಿ ಯಾವ ಒಳಗಿರ್ತಾವೋ ಅವು ತತ್ತಿ ಹಾಕ್ತಾವು. ಪಿಂಡಜ ಇನ್ನು ಮನುಷ್ಯನಿಂದ ಹಿಡಿದು ಪಿಂಡದಿಂದ ಜನನಾಗೋವು ನಾಲ್ಕೂವರೆ ಸಾವಿರ ಕೋಟಿ, ಅಂಡದಿಂದ ಜನನಾಗುವು ನಾಲ್ಕೂವರೆ ಸಾವಿರ ಕೋಟಿ. ಉದ್ವೇಜ, ಉದ್ವೇಜ ತಾವು ಹುಟ್ಟುತ್ತಾವು ತಾವು ಸಾಯ್ತಾವು. ಅವು ಯಾವುವು? ಈಗ ನಾವು ಮನೆಯೊಳಗೆ ಕಾಳಕಡಿ ಇಟ್ಟಿರ್ತೀವಿ, ಹೆಸರು ಇಟ್ಟಿರ್ತೀವಿ, ಮಡಿಕೆ ಇಟ್ಟಿರ್ತೀವಿ, ಏನು ಜೋಳ ಗೋಧಿ, ಅದ್ರೊಳಗೆ ನುಸಿ ಆಗ್ತಾವೆ. ನುಸಿ, ಆ ನುಸಿ ಅವನು ಯಾವ ಹೊರಗ್ಲಿಂತ ಬಿಟ್ಟಿರಂಗಿಲ್ಲ ಅವು. ಅವು ಒಳಗಿಂದ ಸೃಷ್ಟಿಯಾಗಿ ಒಳಗಿಂದ ಉತ್ಪತ್ತಿಯಾಗಿ ಹೊರಗೆ ಬಂದ ಸಾಯ್ತಾವ. ಉದ್ವೇಜ. ಸೌತೇಜ ಮನುಷ್ಯನ ಮತ್ತು ಪ್ರಾಣಿಗಳ ಮೈ ಬೆವರಿನೊಳಗೆ ನಾಲ್ಕೂವರೆ ಸಾವಿರ ಕೋಟಿ ಜೀವರಾಶಿಗಳನ್ನು ಪರಮಾತ್ಮ ಸೃಷ್ಟಿ ಮಾಡ್ತಾನಂತ. ಈಗ ನಾವು ಟಿ ವಿ ಒಳಗೆ ಕೇಳ್ತಿರ್ತೀವಲ್ರಿ, ಇಲ್ಲಿ ಕೀಟಾಣು ಅದಾವು ಅಲ್ಲಿ ಕೀಟಾಣು ಅದಾವ ಅಂತಂದು. ಹಂಗೆ ಇದಕ್ಕೆ ಎಲ್ಲಾಗ ಮನುಷ್ಯಾಗ ಅಧಿಪತಿ ಮಾಡ್ಯಾನ ದೇವರು. ಮನುಷ್ಯಾಗ ಯಾಕೆ ಮಾಡಿದ? ಮನುಷ್ಯಾಗ ಯಾವುದು ಸರಿ ಯಾವುದು ತಪ್ಪು ಅನ್ನುವಂತ ತಿಳ್ಕೊಳುವಂಥ ಸಾಮರ್ಥ್ಯ ಮನುಷ್ಯನಲ್ಲಿದ್ದದಕ್ಕೆ ಮನುಷ್ಯಾಗ ಎಲ್ಲ ಜೀವರಾಶಿಗಳ ಮೇಲೆ ನೀನು ಅಧಿಪತಿ, ನೀ ಶ್ರೇಷ್ಠವಾದಂಥ ಜೀವರಾಶಿ. ಪರಮಾತ್ಮ ನಿನಗೆ ಶ್ರೇಷ್ಠವಾದಂಥ ಜೀವರಾಶಿ ಅಂತ ಮಾಡಿದ. ಮಾಡಿದ ಮೇಲೆ ನೀ ಶ್ರೇಷ್ಠ ಆಗ್ಬೇಕಂದ್ರೆ ಏನು ಮಾಡಬೇಕು? ನೀ ಶ್ರೇಷ್ಠ ಆಗ್ಬೇಕಂದ್ರೆ ಪರೋಪಕಾರ ಮಾಡು, ಇನ್ನೊಬ್ಬರಿಗೆ ಒಳ್ಳೇದು ಬಯಸು, ಯಾರ ಬಗ್ಗೆ ಕೆಡಕ್ ಬಯಸಕ್ಕೆ ಹೋಗ್ಬೇಡ. ನೂರು ಮಂದಿ ನೂರು ಕೆಡಕ್ ವಿಚಾರ ಮಾಡ್ತಿರ್ತಾರೆ, ನೀ ಯಾರ ಬಗ್ಗೆನೂ ಕೆಡಕ್ ಮಾಡಬೇಡ, ಇನ್ನೊಬ್ಬರಿಗೆ ಸಹಾಯ ಮಾಡೋದು ನೀ ಬಿಡಬೇಡ. ಅಂದ್ರೆ ಅವ ಏನು ನಿನ್ನ ಬಿರುದು ಕೊಟ್ಟನ ಅಶ್ರಫುಲ್ ಮಕ್ಳುಕಾತಂತಂದು ಶ್ರೇಷ್ಠವಾದಂಥ ಜೀವರಾಶಿ ಅಂತಂದು, ಅದಕ್ಕೆ ಅದು ಹೊಂದಾಣಿಕೆ ಆಗ್ತೈತೆ ಅನ್ನೋಂಥ ಮಾತು ನಾ ಹೇಳ್ತೀನಿ. ಇನ್ನೊಂದು, ನಾ ಈ ವಿಶೇಷವಾಗಿ ಇಲ್ಲಿ ನಮ್ಮ ಅಕ್ಕಂಗ್ಯಾರ ಭಾಳ ಮಂದಿ ಸೇರ್ಯಾರ, ನಾ ಒಂದು ಮಾತು ಹೇಳಕ್ಕೆ ಇಚ್ಛಪಡ್ತೀನಿ. ಮೊಟ್ಟ ಮೊದಲು ನಾವು ಯಾವ್ದಾರ ದೇವಸ್ಥಾನಕ್ಕೆ ಹೋಗಲಿ ಅಥವಾ ಮಠಕ್ಕೆ ಹೋಗಲಿ, ಆ ಗದ್ದಿಗೆ ಒಳಗೆ ಏನಿರ್ತಾರ ಅವ್ರ ಮೇಲೆ ನಾವು ನಂಬಿಕೆ ಮಾಡ್ಬೇಕು ತಾಯಿ. ನಾವು ಹೋಗಿ ನಮ್ಮ ಮನಸ್ಸಿಂದ ಬೇಡ್ಕೋಬೇಕು ಅವ್ರಿಗೆ. ನಮ್ಮ ಮನಸ್ಸಿಂದ ಬೇಡ್ಕೊಂಡ್ರೆ ನಾವು ಬೇಡ್ಕೊಂಡಿದ್ದು ಹೋಗಿ ಅವ್ರಿಗೆ ಮುಟ್ಟತೈತಿ, ಅವ್ರು ನಮ್ಮ ಕೆಲಸ ಮಾಡ್ತಾರೆ. ನಾವು ಅರ್ಮನ್ಸ್ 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 ಮಾಡಿ ದೇವ್ರಿಗೆ ಹೋಗಿ ಏನ್ರ ಬೇಡ್ಕೊಂಡ್ವಿ ಅಂದ್ರೆ ಅದು ಕೆಲಸ ಎಂದೂ ಆಗಂಗಿಲ್ಲ, ಅಸಫಲ ಆಗತೈತೆ ಅದು ಕೆಲಸ ಅದು. ಅದಕ್ಕೆ ಮೊಟ್ಟ ಮೊದಲು ನಿಮ್ಮ ಮನೆಯೊಳಗೆ ಇರುವಂಥ ಏನು ದೇವ್ರ ಗದ್ದಿಗೆ ಇರ್ತಾವು, ಕೋಲ್ ಇರ್ತಾವು, ದೇವ್ರದ್ದು ಜಗಲಿ ಅಂತ ಇರ್ತೈತಿ, ಜಗಲಿ ಸ್ವಚ್ಛ ಇಡ್ರಿ. ನೀವು ಯಾರಿಗಾರ ಪೂಜೆ ಮಾಡ್ರಿ, ಒಬ್ಬನ ದೇವರು. ನಿಮ್ಗೆ ಇಷ್ಟ ಯಾರಿಗೆ ಬರ್ತೈತಿ ಅವ್ರು ಪೂಜೆ ಮಾಡ್ರಿ. ಯಾಕಂದ್ರೆ ದೇವರು ನಮಗೆ ಮನುಷ್ಯ ಇಂಥ ಅಮೂಲ್ಯವಾದಂಥ ವಸ್ತು. ಈಗ ಒಬ್ಬ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಒಬ್ಬನ ಕಡೆ ಏನು ಒಂದು ರೂಪಾಯಿ ಇಲ್ಲ, ಅವ ಸಹಜ ಕೇಳ್ತಿರ್ತಾನೆ, ಏನಪ್ಪ ದೇವರು ಯಾರ್ಯಾರಿಗೆ ಎಷ್ಟೆಷ್ಟೋ ಶ್ರೀಮಂತರು ಮಾಡಿಬಿಟ್ಟಾನ, ನನ್ನ ಕಡೆ ಏನೂ ಇಲ್ಲ ಅಂತಂದು ಅವ ದಡ್ಡವ ಅನ್ಕೊಳವ. ಮನುಷ್ಯಾಗ ಇಂತಿಂಥ ಅಮೂಲ್ಯವಾದ ವಸ್ತು ದೇವ್ರು ಕೊಟ್ಟಾನಂದ್ರೆ ನಮ್ಗೆ ಎರಡು ಕಣ್ಣು ಕೊಟ್ಟಾನ. ನಾಳೆ ಯಾರು ಒಂದು ಎರಡು ಕೋಟಿ ರೂಪಾಯಿ ಕೊಡ್ತೀವಪ್ಪ ನಿನಗೆ, ಎರಡು ಕಣ್ಣು ಕೊಡು ಅಂದ್ರೆ ಕೊಡ್ತೀವ ನಾವು? ಏ ಆಗಂಗಿಲ್ಲ ಹೋಗಪ್ಪ ಅಂತೀವಿ. ಕಿಡ್ನಿ ಕೊಟ್ಟಾನ ನಮಗೆ ಕಿಡ್ನಿ. ಪ್ರತಿಯೊಂದು ಮನುಷ್ಯನ ಮೈಯೊಳಗಿರುವಂಥ ಒಂದು ಅಂಗ ಅಂಗಗಳು ಕೋಟಿ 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 ಕಿಮ್ಮತ್ತು ಬೆಳವಳುವಂಥವು ನಮ್ಗೆ ದೇವರು ಪರಮಾತ್ಮ ಫ್ರೀ ಒಳಗೆ ಕೊಟ್ಟನವ. ಅದಕ್ಕೆ ಅಂಥ ಪರಮಾತ್ಮನ ಸೇವಾ ಮಾಡೋರು ಆಗ್ರಿ ಅಂತ ಹೇಳ್ಕೊಂತ, ಇನ್ನು ಬ್ರಹ್ಮಚರ್ಯ ಯಾರು ಪಾಲನೆ ಮಾಡ್ಯಾರ? ಬ್ರಹ್ಮಚರ್ಯ ಪಾಲನೆ ಮಾಡಿದವರು ಭರತ ಖಂಡದೊಳಗೆ ಮಹಿಳೆಯರು ಅನ್ಸ್ಕೊಂಡಾರ. ಇವತ್ತ ಮಹಾಭಾ ಮಹಾಭಾರತದೊಳಗೆ ನಾವು ಭೀಷ್ಮ ಪಿತಾನ ಹೆಸರು ನಾವು ಓದ್ತೀವಿ. ಇವತ್ತು ಭೀಷ್ಮ ಪಿತ ಆಗಿದ್ದು ಅವನ ಬ್ರಹ್ಮಚರ್ಯ ಪಾಲನೆಯಿಂದ. ಸ್ವಾಮಿ ವಿವೇಕಾನಂದರ ಗ್ರಂಥಗಳನ್ನು ನಾವು ಓದ್ತೀವಿ, ಅವರ ಬ್ರಹ್ಮಚರ್ಯ ಪಾಲನೆಯಿಂದ. ನಿಮಗೆ ಏನ ಸಮಸ್ಯೆ ಇದ್ದು ಅಂದ್ರೆ ಇಂಥ ಗುರುಗಳು ಬಂದಿರ್ತಾರ, ನಿಮ್ಮನ್ನು ಹುಡುಕೊಂಡ್ ಬಂದಿರ್ತಾರ ಅವರು, ನಮ್ಮನ್ನು ಹುಡುಕೊಂಡ್ ಬಂದಿರ್ತಾರ ಅವರು. ಗದಗಲ್ಲಿ ಅವ್ರು ಇರೋದಲ್ಲಿ ಅವರು ನಮ್ಮನ್ನು ಹುಡುಕೊಂಡು ಬಂದಾರಂದ್ರೆ ನಾವು ಪುಣ್ಯವಂತರಂತ ಭಾವಿಸ್ಕೋಬೇಕು. ಅವರ ಪಾದ ಧೂಳಿನೂ ನಮಗೆ ಮುಟ್ಟುತ್ತಪ್ಪ ಅಂದ್ರೆ ಬ್ರಹ್ಮಚರ್ಯ ಪಾಲನೆ ಮಾಡೋದಷ್ಟು ಸರಳ ಮಾತಲ್ಲದು. ಅದನ್ನು ಪಾಲನೆ ಮಾಡಿದವರು ಪರಮಾತ್ಮನ ಆಪ್ತರವರು. ಅವರ ಪಾದದ ಧೂಳಿನೂ ನಮಗೆ ಸೋಕ್ತಂದ್ರೆ, ಪಾದದ ಧೂಳಿನೂ ನಮಗೆ ಸೋಕ್ತಂದ್ರೆ ನಮ್ಮ ಜೀವನ ಪಾವನ ಆಗ್ತಾವನ್ನಂತ ಮಾತು ಹೇಳ್ಕೊಂತ ಹೆಚ್ಚು ದೇವ್ರ ಕಡೆ ಒತ್ತು ಕೊಡ್ರಿ, ಒಳ್ಳೆ ಕೆಲಸ ಮಾಡೋದು ಬಿಡಬೇಡ್ರಿ, ಯಾರ ಬಗ್ಗೆ ಕೆಟ್ಟನು ಬಯಸ್ಬೇಡ್ರಿ. ಈ ಒಂದು ವೇದಿಕೆಗೆ ನಾನು ಕರೆಸಿ ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡಿ ಕೊಟ್ಟಂತ ನನ್ನ ಎಲ್ಲ ಬಂಧುಗಳಿಗೆ ಒಂದು ದಿವಸ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.